ರಾಜರಾಜೇಶ್ವರಿ ಸಿಲ್ಕ್ಸ್ ಎಲ್ಲಿ ಬರುತ್ತೆ ಅಂದ್ರೆ ಪಾಂಡುರಂಗ ಸ್ವಾಮಿ ಟೆಂಪಲ್ ಹತ್ರ, MG Road, Kanakapura. So friends, one of the super best biggest wholesale showroom ನಾನು ನಿಮಗೆ ತೋರ್ಸ ಬಂದಿದ್ದೀನಿ. ನನಗಂತೂ ಈ ವಿಡಿಯೋ ಮಾಡುವಾಗಲೇ ಫುಲ್ ಎಕ್ಸೈಟೆಡ್ ಆಗಿದೆ. ಯಾಕಪ್ಪ ಅಂದರೆ ಈ ಅಂಗಡಿಯ ವಿಶೇಷತೆನೇ ಹಾಗೆ ರೀ. ಇಲ್ಲಿ ನಿಮಗೆ ಪೆಟಿಕೋಟಿಂದ ಹಿಡಿದು ಡೈಲಿ ವೇರ್ ಸೀರೆ, ಸಿಂಥೆಟಿಕ್ ಸೀರೆ, semi Kanchi, bridal silk, tissue silk ಅಂದ್ಬಿಟ್ಟು ಎಲ್ಲ ಥರದ ಸೀರೆಗಳು ಒಂದೇ ಅಂಗಡಿಯಲ್ಲಿರುತ್ತೆ. ಸೊ ಈ ಅಂಗಡಿ ನೋಡುವಾಗಲೇ ಎಲ್ಲ ಹೋಲ್ಸೇಲ್ ಪ್ರೈಸ್ ಅಂತ ಹೇಳ್ಬಿಟ್ಟು ಶಾಕ್ ಆಗೋದೆ. ಸೊ ಈ ಕಡೆ ನೀವು ನೋಡ್ತಾ ಇದ್ರೆ ಫಸ್ಟ್ ಥಿಂಗ್ ಫಸ್ಟ್ ಸೆಕ್ಷನ್ಸ್ ಅಲ್ಲೇ ನಮಗೆ ಸೆಕ್ಷನ್ ವೈಸ್ ಇಟ್ಟಿದ್ದಾರೆ. ಈ ಕಡೆ ನೀವು ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ಬ್ಲೌಸ್ ಪೀಸ್ಗಳಾಗಿರುತ್ತೆ. ಅದಕ್ಕೆ ಸಪ್ರೇಟ್ ಸಪ್ರೇಟ್ ಸೆಕ್ಷನ್ ಎಲ್ಲ ಇಟ್ಟು ಸೂಪರ್ ಆಗಿ ಮಾಡಿದ್ರು. ಎಲ್ಲಾನು ಬಂದ್ಬಿಟ್ಟು ಟಾಪ್ ನಾಚ್ ಕ್ವಾಲಿಟಿ, ಎಲ್ಲ ಹೋಲ್ಸೇಲ್ ಪ್ರೈಸಲ್ಲಿ. ನನಗೆ ಮಾರ್ಕೆಟ್ ಪ್ರೈಸ್ ಗೊತ್ತು, ಸೊ ನಾನೇ ಹೇಳ್ತೀನಿ, ಟ್ರಸ್ಟ್ ಮೀ, ಎಲ್ಲಾನು ಬಂದ್ಬಿಟ್ಟು ಹೋಲ್ಸೇಲ್ ಪ್ರೈಸ್ ಕೊಡ್ತಾ ಇದ್ರು. ಈ ಕಡೆ ನೀವು ನೋಡ್ತಾ ಇದ್ರೆ ಪೆಟ್ಟಿಕೋಟ್ಗೆ ಬಂದ್ಬಿಟ್ಟು ಸಪ್ರೇಟ್ ಸೆಕ್ಷನ್ ಇಟ್ಟಿದ್ರು. ಅದು ಅಷ್ಟೊಂದು ಕಲರ್ಸ್. ನಿಮ್ಮನೆ ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ ಅಥವಾ ಯಾವುದೇ ರೀತಿಯಾದ ವಿಶೇಷ ದಿನಗಳಿಗೆ ಸೀರೆ ಎಲ್ಲ ಬೇಕು, ನಿಮ್ಮ ಓನ್ ಯೂಸ್ಗೆ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಡಿಮೆ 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 ಬೆಲೆಗೆ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಸಿಗುತ್ತೆ. ಇದು ಮಾತ್ರ ಅಲ್ಲದೆ ರೀಸೆಲ್ಲರ್ಸು, ವ್ಯಾಪಾರ ಮಾಡಬೇಕು, ಮನೆಯಲ್ಲೇ ವ್ಯಾಪಾರ ಮಾಡಬೇಕು ಅಂದ್ಕೊಂಡವ್ರು ಕೂಡ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. One of the biggest showroom, ಅದನ್ನು ಹೋಲ್ಸೇಲ್ ಪ್ರೈಸಲ್ಲಿ ಸಿಗೋದು ಅಂದರೆ ಅದು ಕನಕಪುರದಲ್ಲಿರುವಂಥ ರಾಜರಾಜೇಶ್ವರಿ ಸಿಲ್ಕ್ಸಲ್ಲಿ. ನನಗೆ ಪರ್ಸ್ನಲ್ ಆಗಿ ಈ ಅಂಗಡಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾಕಪ್ಪ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಕ್ವಾಲಿಟಿ, ವೆರೈಟಿ, ಡಿಸೈನ್ಸಲ್ಲಿ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಮಾಡದೆ ಅಷ್ಟು ಒಳ್ಳೆ ಸೂಪರ್ ಕಲೆಕ್ಷನ್ಸ್ನ ಕೊಟ್ಟಿದ್ದಾರೆ. ಇವಾಗ ಮಾರ್ಕೆಟಲ್ಲಿ ಅಂದರೆ ಬ್ಯಾಂಗ್ಳೂರಲ್ಲಿ ಮಾರ್ಕೆಟಲ್ಲಿ ಏನು ಕ್ವಾಲಿಟಿ ಕೊಟ್ಟಿದ್ದಾರೋ, ಏನು ಪ್ರೈಸ್ ಕೊಟ್ಟಿದ್ದಾರೋ, ಅದಕ್ಕಿಂತ ಇನ್ನೂ ಕಡಿಮೆ ಪ್ರೈಸು ಕೊಡ್ತಾ ಇರೋದೇ ಆಶ್ಚರ್ಯ ಅಂತಲೇ ಹೇಳ್ಬೋದು. ಸೊ ಅವ್ರ ಹತ್ರ ನಾನು ಕೇಳಿದೆ, ಹೇಗೆ ಸರ್ ಇಷ್ಟು ಕಡಿಮೆ ಪ್ರೈಸ್ಗೆ ಅಂತ ಹೇಳಬೇಕಾದ್ರೆ ಅವ್ರು ಹೇಳಿದ್ರು, ಡೈರೆಕ್ಟ್ ಮ್ಯಾನುಫ್ಯಾಕ್ಚರರಿಂದ ನಾವು ತರಿಸ್ಕೊಂಡು ಡೈರೆಕ್ಟಾಗಿ ಜನಗಳಿಗೆ ಸೇಲ್ ಮಾಡ್ತಾ ಇದೀವಿ ಅಂತ. ಸೂಪರ್ ಅಲ್ಲ? ಹೇಳಿ ಸರ್.
ಕರ್ನಾಟಕ ಜನತೆಗೆ ನಮಸ್ಕಾರ.
ಹಾಂ ಹಾಂ
ರಾಜರಾಜೇಶ್ವರಿ ಸಿಲ್ಕ್ ಅಂಡ್ ಸಾರೀಸು. ನಮ್ಮಲ್ಲಿ ಎಲ್ಲ ವೆರೈಟೀಸ್ ಸಾರೀಸು, ಫ್ಯಾನ್ಸಿ ಸಾರೀಸು, ಸಿಲ್ಕ್ ಸಾರೀಸು, ಎಲ್ಲ ವೆರೈಟೀಸು ಹೋಲ್ಸೇಲ್ ಪ್ರೈಸು, ಒಂದೇ ಬೆಲೆ ನಲ್ಲಿ ಸಿಕ್ಕತ್ತೆ. ಗೌರಿ ಹಬ್ಬ, ಗಣೇಶ ಹಬ್ಬದ್ದು ಎಲ್ಲ ವೆರೈಟೀಸು ಹೋಲ್ಸೇಲ್ ಪ್ರೈಸಲ್ಲಿ ಸಿಕ್ಕತ್ತೆ ಕನಕಪುರಲ್ಲಿ ರಾಜರಾಜೇಶ್ವರಿ silk and saris.
Okay, so collections ತೋರಿಸ್ತೀರಾ?
ನಮಸ್ಕಾರ. ಎಲ್ಲ ಕಲೆಕ್ಷನ್, ಆಲ್ ವೆರೈಟೀಸ್ ಎಲ್ಲ ಇದೆ ಕಲೆಕ್ಷನ್. ಮ್ಯಾಚಿಂಗ್ ಬ್ಲೌಸ್, ಫ್ಯಾನ್ಸಿ ವೆರೈಟೀಸ್ ಎಲ್ಲ ಸಿಕ್ಕತ್ತೆ.
ಪೆಟಿಕೋಟ್ಸ್ ಇದೆ.
ಪೆಟಿಕೋಟ್ ಸಾರೀಸ್ ಎಲ್ಲ ಮ್ಯಾಚಿಂಗ್.
ಓಕೆ, ಕಲೆಕ್ಷನ್ಸ್ ತೋರಿಸ್ತೀರಾ?
ಹಾ, ಹೌದು, ತೋರಿಸಿ.
ಹಲೋ ಸಿಸ್ಟರ್, ನಮಸ್ತೆ.
ನಮಸ್ತೆ ಮೇಡಮ್. ನಮ್ದು ರಾಜರಾಜೇಶ್ವರಿ ಸಿಲ್ಕ್ ಅಂಡ್ ಸ್ಯಾರೀಸ್ ಅಂತ ಬಂದು ಶೋರೂಮು ಕನಕಪುರದಲ್ಲಿ ಓಪನ್ ಆಗಿರೋದು. ನಮ್ಮಲ್ಲಿ ಎಲ್ಲಾ ತರ ಸ್ಯಾರೀಸು ಹೋಲ್ಸೇಲ್ ರೇಟ್ ಅಲ್ಲಿ ಸಿಗುತ್ತೆ, ಕಡಿಮೆ ರೇಟ್ ಅಲ್ಲಿ. ಬನ್ನಿ, ಒಂದ್ಸರಿ ಭೇಟಿ ಮಾಡಿ ನೋಡಿ. ಕಲೆಕ್ಷನ್ ತುಂಬಾ ಇದೆ.
ಓಕೆ, ಸೊ ಕಲೆಕ್ಷನ್ಸ್ ತೋರಿಸ್ತೀರಾ?
ಹಾ.
ಸೊ ಫ್ರೆಂಡ್ಸ್, ನೋಡ್ತಾ ಇದೀವಿ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ರಾಜರಾಜೇಶ್ವರಿ ಸಿಲ್ಕ್ಸ್ ಅಲ್ಲಿ ನಾವಿದೀವಿ. ಸೀರೆಗಳೆಲ್ಲ ತೋರಿಸ್ತಾ ಇದ್ರೆ ಇದು ಏನ್ ಸೀರೆ ಸಿಸ್ಟರ್?
ಮೇಡಮ್, ಕಾಟನ್ ಸ್ಯಾರೀಸ್ ಇದು.
ಹಾಂ ಹಾಂ ಓಕೆ. ಸೊ ಫ್ರೆಂಡ್ಸ್ ನೋಡಿ, ಇದು ಬಂದ್ಬಿಟ್ಟು ನಿಮಗೆ ಕಾಟನ್ ಸ್ಯಾರೀಸ್ ಆಗಿರುತ್ತೆ. ಏನು ಪ್ರೈಸ್? ಆಲ್ಮೋಸ್ಟ್ ನಮಗೆಲ್ಲಾನು ಮೆನ್ಷನ್ ಮಾಡಿರ್ತೀರಲ್ಲವ್ರ?
ನೋಡಿ ಮೇಡಮ್, 330 ಸ್ಯಾರೀಸ್ ಇದು.
ಓಕೆ.
ಕಾಟನ್ ಅಲ್ಲಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರೆ ಪ್ರತಿ ಸೀರೆಗೂ ಅವರೇ ನಮಗೆ ಲೈಕ್ ಪ್ರೈಸ್ ಟ್ಯಾಗ್ ಜೊತೆಗೆ ಮೆನ್ಷನ್ ಮಾಡಿರ್ತಾರೆ. ಸೊ ಸೀರೆಗಳನ್ನೆಲ್ಲ ತೋರಿಸ್ತಾ ಇದ್ರೆ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. 330 ರುಪೀಸು, ಸೂಪರ್ ಆಗಿರುವಂತಹ ಕಾಟನ್ ಸೀರೆ ವಿತ್ ಏನು ಹೇಳೋದು, ಝರಿ ವರ್ಕ್, ಎಸ್, ಝರಿ ಬಾರ್ಡರೇ ಇದೆ ನೋಡ್ರಿ. ನಾನು ಪ್ರಿಂಟ್ ಅಂದ್ಕೊಂಡೆ, ಎಸ್, ಇಲ್ಲ. ಸೊ ಇದೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಫುಲ್ ಆಗಿದೆ, ಎಸ್ಪೆಷಲಿ ಫ್ಲೋರಲ್ ಪ್ರಿಂಟರ್ ಕೂಡ ಸೂಪರ್ ಆಗಿದೆ. ಇದನ್ನು ಸ್ವಲ್ಪ ಓಪನ್ ಮಾಡ್ತೀರಾ? ಹಾಂ, ನೋಡಿ. ಸೊ ಇದೆಲ್ಲ ಬಂದ್ಬಿಟ್ಟು ನಮಗೆ 330 ರುಪೀಸಲ್ಲೇ ಸಿಗುತ್ತೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇನ್ನೂ ಕೂಡ ವೆರೈಟೀಸ್ ಜಾಸ್ತಿ ಇದೆ. ಆ್ಯಂಡ್ ಈ ಸೀರೆ ಬಗ್ಗೆ ಹೇಳಿ.
ಲಿನಿನ್ ಕಾಟನ್ ಮೇಡಮ್ ಇದು.
ಹಾಂ ಹಾಂ
500 ಬರುತ್ತೆ ಇದು.
ಓಕೆ, ಸೊ ಪ್ರತಿ ಸೀರೆಗಳ ಮೇಲೆ ನಮಗೆ ಪ್ರೈಸ್ ಇದ್ದೇ ಇರುತ್ತೆ ಅಲ್ಲವ್ರ?
ಹ್ಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರೆ ಲಿನಿನ್ ಕಾಟನ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಸೊ ಅಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ 325 ರುಪೀಸ್ಗೆ ಇದು ನಮಗೆ ಸಿಕ್ಬಿಡುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸ್ ಆಗಿರುತ್ತೆ. ನಿಮಗೆ ಯೂಶಲಿ ಈ ಪ್ರೈಸ್ಗೆ ಎಲ್ಲೂ ಸಿಗದೇ ಇರುವಂಥದ್ದು ಅಂತ ಹೇಳ್ಬೋದು. ಸೊ ಹಾಗಿರ್ಬೇಕಾದ್ರೆ ನಿಮಗೆ ಏನಾದರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಇನ್ ಕೇಸ್ ನೀವೇನಾದರೂ ಮನೇಲೆ ವ್ಯಾಪಾರ ಮಾಡ್ತೀರಾ, ಬಿಸ್ನೆಸ್ ಏನಾದರೂ ಸ್ಟಾರ್ಟ್ ಮಾಡ್ತೀರಾ ಹೆಣ್ಮಕ್ಳು, ಸೊ ನೀವು ಕೂಡ ಬನ್ನಿ, ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿದ್ರೆ ಅವ್ರು ಕೂಡ ನಿಮಗೆ ಇನ್ನೂ ಏನು ವಾಟ್ಸಪ್ ಗ್ರೂಪ್ ಇದೆ ಅಲ್ಲ ನಿಮ್ಮದು? ಸೊ ವಾಟ್ಸಪ್ ಗ್ರೂಪ್ ಇದೆ, ಅದ್ರಲ್ಲಿ ನಿಮ್ಮನ್ನ ಜಾಯಿನ್ ಮಾಡ್ತಾರೆ. ಹೊಸ ಹೊಸ ಕಲೆಕ್ಷನ್ಸ್ ಪಿಕ್ಸ್ನ ಶೇರ್ ಮಾಡಿ.
ಇದು ನೋಡಿ ಮೇಡಮ್, ಇದು ಇದು ಮಿಸ್ ಮ್ಯಾಚಿಂಗ್ ಅಂತ ಸ್ಯಾರೀಸ್ ಬರುತ್ತೆ. ಇದು ಚೆನ್ನಾಗಿದೆ. ಈಗೆಲ್ಲ ಟ್ರೆಂಡಿಯಾಗಿ ಓಡ್ತಾ ಇರೋದು ಇದೇ ತರ ಸ್ಯಾರೀಸು. ಇದರಲ್ಲೂ ನಿಮಗೆ ಕಲರ್ ಕಲೆಕ್ಷನ್ ಬೇಕಾದ ಸಿಗುತ್ತೆ.
ಹಾಂ ಹಾಂ
ಬನ್ನಿ ನೋಡಿ, ಇದರಲ್ಲಿ ಎಲ್ಲ ಕಲರ್ಸು ಮತ್ತೆ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಮತ್ತೆ ಇದು ನೋಡಿ, ಪೋಚಂಪಲ್ಲಿ ಕಾಟನ್ ಅಂತ ಬರುತ್ತೆ. ಇದು ಸ್ವಲ್ಪ ಕಾಸ್ಟ್ಲಿ ರೇಂಜ್ ಇದೆ. ಅದರಲ್ಲಿ ಕಡಿಮೆ ರೇಂಜ್ ಈ ತರ ಬರುತ್ತೆ.
ಹಾಂ ಹಾಂ
ಇದು ಕಾಟನ್ ಸ್ಯಾರೀಸು. ಇದರಲ್ಲಿ ಕಾಟನ್ ಸಿಲ್ಕ್ ಅಂತ ಬರುತ್ತೆ. ಇದನ್ನು 3000, 2000 ಅಲ್ಲೆಲ್ಲ ಸಿಗುತ್ತೆ.
ಓಕೆ.
ನೋಡಿ.
ಸೊ ಫ್ರೆಂಡ್ಸ್, ಇದು ನೀವು ನೋಡ್ತಾ ಇದ್ರೆ ಅದೆಲ್ಲ ಬಂದ್ಬಿಟ್ಟು ನಮಗೆ ಪ್ಯೂರ್ ಕೋರಾ ಸಿಲ್ಕ್ ಆಗಿರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಈ ಕೋರಾ ಸಿಲ್ಕ್ ಬಂದ್ಬಿಟ್ಟು ನಮಗೆ ಯಾವ ಪ್ರೈಸಲ್ಲಿ ಬರುತ್ತೆ ಅಂದರೆ 3095 ರುಪೀಸಲ್ಲಿ ಸಿಕ್ಬಿಡುತ್ತೆ, which is super good. ನಿಮ್ಗೆ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಯಾವ್ದಾದ್ರು ಒಂದು ಸೀರೆ ಓಪನ್ ಮಾಡ್ತೀರಾ? ನೋಡ್ರಿ, ಕೋರಾ ಸಿಲ್ಕ್ ಬಂದ್ಬಿಟ್ಟು ಪ್ಯೂರ್ ಕೋರಾ ಸಿಲ್ಕ್ ಆಗಿದೆ. It's like beautiful ಆಗಿದೆ.
ಸ್ಯಾರಿ ಫುಲ್ ಈ ತರ ಬರುತ್ತೆ. ನೋಡಿ, ಇದು ಬ್ಲೌಸ್ ಬರುತ್ತೆ.
ಓಕೆ, ಸೊ ನಿಮ್ಮ ಹತ್ರ ಎಲ್ಲ ಥರ ಸೀರೆಗಳು ಇದೆ ಅಬ್ವಿಯಸ್ಲಿ. ಸೊ ಎಲ್ಲದ್ರ ಮೇಲೂ ಬಂದ್ಬಿಟ್ಟು ನಮಗೆ ಪ್ರೈಸ್ ಆಗಿರೋದೇ ಒಂದು ಬೆಸ್ಟ್ ವಿಷಯ ಅಂತ ಹೇಳ್ಬೋದು. ಲೈಕ್ ಏಲಂಪಲ್ಲಿ ಆಗಲಿ ಅಥವಾ ಏನು ಹೇಳೋದು, ಲೈಕ್ ನೋಡಿ, ಇದು ಅಷ್ಟೇ ನಿಮಗೆ ಪ್ಯೂರ್ ಕೋರಾನೇ ಸಿಗುತ್ತೆ. ಆ್ಯಂಡ್ ಈ ಕಡೆಲ್ಲ ನೀವು ನೋಡ್ತಾ ಇದ್ರೆ ಪೋಚಂಪಲ್ಲಿ ಇಕ್ಕತ್ sarees, one of the super best beautiful sarees. And ಇವಾಗ ಇದು ಟ್ರೆಂಡಲ್ಲಿರುವಂತಹ ಕಲೆಕ್ಷನ್ಸ್ ಆಗಿರುತ್ತೆ. ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಾಫ್ಟ್ ಸಿಲ್ಕ್ ಇದು, ಸೆಮಿ ಸಿಲ್ಕ್ ಅಂತ ಬರುತ್ತೆ. ಇದ್ರಲ್ಲೂ ನಿಮಗೆ 675 ಇಂದ ಸ್ಟಾರ್ಟಿಂಗ್ ರೇಂಜ್ ಸಿಗುತ್ತೆ. ಇದ್ರಲ್ಲೂ ಬೇರೆ ಕಲರ್ಸು, ಕಲೆಕ್ಷನ್ಸ್ ಎಲ್ಲ ಬೇರೆ ಸಿಗುತ್ತೆ.
ಇದು ನಮಗೆ 675 ರುಪೀಸ್. ಓಕೆ, 675 ರೂಪಾಯಿಂದ ಶುರು ಆಗುತ್ತೆ. ಓಕೆ.
1550 ಗಂಟನೂ ಸಿಗುತ್ತೆ ಇದರಲ್ಲಿ ಸೆಮಿ ಸಿಲ್ಕ್ ಅಲ್ಲಿ. ಬನ್ನಿ ನೋಡಿ ಒಂದ್ಸರಿ.
ಹಾಂ, ಸೊ ಯಾವ್ದಾದ್ರು ಒಂದು ಸೀರೆ ಓಪನ್ ಮಾಡ್ತೀರಾ ಫ್ರೆಂಡ್ಸ್? ಇದು ನೀವು ಏನು ನೋಡ್ತಾ ಇದ್ರೆ ಇದು ಬಂದ್ಬಿಟ್ಟು ನಿಮಗೆ ಸೆಮಿ ಕಾಂಜೀವರಂ ಸ್ಯಾರೀಸ್ ಆಗಿರುತ್ತೆ.
Excuse me.
ಪಲ್ಲು. ಇದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓಕೆ.
ಈ ತರ ಸ್ಯಾರಿ ಫುಲ್ಲು ಇದೇ ತರ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೀವೇನಾದರೂ ಕನಕಪುರ ಅಕ್ಕಪಕ್ಕದಲ್ಲಿ ಇದ್ದೀರಾ ಅಂದರೆ ಡೆಫಿನೆಟ್ ಆಗಿ ಇದು one of the best store ಅಂತಲೇ ಹೇಳ್ಬೋದು. ನಿಮ್ಮನೆ ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ ಅಂದ್ಬಿಟ್ಟು ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ ಇದ್ದರೆ ಡೆಫಿನೆಟ್ ಆಗಿ ನೀವು ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಬೋದು. ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಸಿಂಗಲ್ ಪೀಸ್ ಸ್ಯಾರೀಸ್ ಕೂಡ ಅವೈಲೇಬಲ್ ಇರುತ್ತೆ. ಆ್ಯಂಡ್ ಈ ಸ್ಯಾರೀಸ್ ಎಲ್ಲ ಏನು ನೋಡ್ತಾ ಇದ್ರೆ, it's all about brand new collections. ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ಸ್ ಇಲ್ಲ. ಸೊ ಇವಾಗ ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದಾರೆ.
ಇದು ಮೇಡಮ್ ಸಾಫ್ಟ್ ಬನಾರಸಿ ಅಂತ ಬರುತ್ತೆ. ಇದರಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ 675 ಇಂದ ಬರುತ್ತೆ.
ಹಾಂ ಹಾಂ
ಇದರಲ್ಲೂ ಕಲೆಕ್ಷನ್ ವೆರೈಟೀಸ್ ಬೇರೆ ಬೇರೆ ಸಿಗುತ್ತೆ. ನೋಡಿ, ಇದು ಚೆನ್ನಾಗಿದೆ.
ಎಸ್, ಸೊ ಫ್ರೆಂಡ್ಸ್
ಮದುವೆ, ಪ್ರವೇಶಕ್ಕೆ, ಶ್ರೀಮಂತಕ್ಕೆ ಎಲ್ಲದಕ್ಕೂ ಸಿಗುತ್ತೆ.
ಎಸ್, ಆಬ್ವಿಯಸ್ಲಿ ತುಂಬ ಜನ ಗೊತ್ತಿರುತ್ತೆ, ಬನಾರಸಿ softy silk all time favourite ಇದು. ಸೊ ಇದರಲ್ಲಿ ಬಂದ್ಬಿಟ್ಟು ನಮಗೆ ಡಿಜಿಟಲ್ ಪ್ರಿಂಟ್ ಮಾಡಿದ್ದಾರೆ. ಅಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ ಪ್ಯಾಸ್ಟಲ್ ಕಲರ್ಸ್ ಅಲ್ಲಿ ಇದ್ರೆ, ಇದರಲ್ಲೂ ನಮಗೆ ತುಂಬ ಕಲರ್ಸ್ ಇದೆ ಅಲ್ಲವ್ರ?
ಇದೆ, ಸಿಗುತ್ತೆ ಮೇಡಮ್.
ಸೊ ಇದರಲ್ಲಿ ಏನಾದರೂ ನಿಮಗೆ ಸೀರೆಗಳು ಬೇಕು ಅಂದರೆ 675 ರುಪೀಸಿಂದ ಇವ್ರ ಹತ್ರ ಅವೈಲೇಬಲ್ ಇದೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಆಬ್ವಿಯಸ್ಲಿ ಇದು ಕೂಡ ಅಷ್ಟೇ, ನಮಗೆ ಡಿಜಿಟಲ್ ಸಾಫ್ಟಿ ಸಿಲ್ಕ್ ಆಗಿರುತ್ತೆ, ಆಲ್ ಟೈಮ್ ಫೇವ್ರೇಟ್. ಆ್ಯಂಡ್ ಇದು ಪ್ಲೀಟ್ಸ್ ಈಸಿಯಾಗಿ ಕುತ್ಕೊಳ್ಳುತ್ತೆ, ತೊಗೊಳಕ್ಕೆ, ಪರ್ಚೇಸಿಂಗ್ ಎಲ್ಲದಕ್ಕೂ ಬೆಸ್ಟ್ ಅಂತ ಹೇಳ್ಬೋದು. ಸೊ ಗಿಫ್ಟಿಂಗ್ ಪರ್ಪಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಫೈನಲಿ ಈ ಕಡೆ ನಾವು ಬಂದಿರೋದು ಬಂದ್ಬಿಟ್ಟು ಪ್ಯೂರ್ ಸಿಲ್ಕ್ಗೆ. ಸೊ ತೋರಿಸಿ ಸಿಸ್ಟರ್.
ನೋಡಿ ಮೇಡಮ್, ಇದು ಪ್ಯೂರ್ ಸಿಲ್ಕ್ ಅಂತ ಬರುತ್ತೆ. ಸ್ಟಾರ್ಟಿಂಗ್ ಇದರಲ್ಲಿ 6,000 ಇಂದ ಸ್ಟಾರ್ಟಿಂಗ್ ಆಗುತ್ತೆ, 30,000 ಗಂಟನೂ ಇದೆ.
ಓಕೆ.
ಇದು ಸ್ಯಾರಿ ಫುಲ್ಲು ಬಂದು ಈ ತರ ಬರುತ್ತೆ. ಇದು ಸೆರಗು, ಇದು ಬ್ಲೌಸ್ ಬರುತ್ತೆ.
ಹಾಂ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರೆ it's all about pure silk ಅಂತ. ನಿಮ್ಗೇನಾದರೂ ಲೈಕ್ ಸ್ಪೆಷಲ್ ಅಕೇಶನ್ಸ್, ಮದುವೆ ಎಲ್ಲ ಇಟ್ಕೊಂಡಿದ್ದೀರಾ, ರಿಸೆಪ್ಷನ್ಗೆ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೂ ಕೂಡ ನೀವು ಕೂಡ ರಾಜರಾಜೇಶ್ವರಿ ಸಿಲ್ಕ್ಸ್ ಅವರ ಸ್ಟೋರ್ಗೆ ಬಂದು ಪರ್ಚೇಸ್ ಮಾಡ್ಕೊಬೋದು. ತುಂಬಾ ವೆರೈಟೀಸ್ ಇದೆ ಇಲ್ಲಿ. ಲೈಕ್ ನೀವು ಒನ್ ಟೈಮ್ ಬಂದ್ರಿ ಅಂದರೆ ಸಾಕು, ನಿಮಗೆ ಲೈಕ್ ನಿಮ್ಮ ಫ್ಯಾಮಿಲಿಯಲ್ಲಿರೋ ಎಲ್ಲ ಪರ್ಸನ್ಸ್ಗೂ ಇಲ್ಲೇ ಒಂದೇ ಕಡೆ ಸ್ಯಾರೀಸ್ಗಳನ್ನ ನೀವು ಖರೀದಿ ಮಾಡ್ಕೊಂಡು ಹೋಗ್ಬೋದು. ಆ್ಯಂಡ್ ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ, ನೀವು ನೋಡ್ತಾ ಇದ್ರ. ಇದೆಲ್ಲ ಬಂದ್ಬಿಟ್ಟು ಲೈಕ್ ಬ್ಲೂ ಆಗಲಿ, ಪಿಂಕ್ ಆಗಲಿ, ಅಥವಾ ಈ ಕಡೆ ನೀವು ನೋಡ್ತಾ ಇದ್ರ, it's all about like beautiful collections. ಎಲ್ಲ ಟ್ರೆಂಡಲ್ಲಿರುವಂಥ ವೆರೈಟೀಸೇ ಆಗಿರ್ತವೆ. ಸೊ ಇದೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಓಕೆ.
5,000 ಇಂದ ಸ್ಟಾರ್ಟಿಂಗ್ ಸಿಗುತ್ತೆ ಪ್ಯೂರು. ನೋಡಿ, ಇದು ಸೆರಗು, ಇದು ಪಲ್ಲು. ನೋಡಿ, ಚೆನ್ನಾಗಿದೆ.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರೆ ಸಾಫ್ಟ್ ಸಿಲ್ಕ್ ಸ್ಯಾರಿ. ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ ಸಾಫ್ಟ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಏನು ಪ್ರೈಸ್ ಬರುತ್ತೆ ಸಿಸ್ಟರ್ ಇದು?
ಇದು ಮೇಡಮ್ 6,795 ಇಂದ ಸ್ಟಾರ್ಟಿಂಗ್ ಇದೆ.
ವಾವ್.
ಚೆನ್ನಾಗಿದೆ. ಇದ್ರಲ್ಲೂ
ಚೆನ್ನಾಗಿದು, ಒಳ್ಳೆ ರೀಸನಬಲ್ ಪ್ರೈಸೇ. Because like ನೀವು ಹೇಳೋದು ದೊಡ್ಡ ದೊಡ್ಡ ಶಾಪಿಂಗ್ಸ್ ಲೈಕ್ ಬ್ಯಾಂಗ್ಳೂರಲ್ಲಿ ಕೂಡ ನಮಗೆ ಇದೇ ಪ್ರೈಸಲ್ಲೇ ಇರುತ್ತೆ. ನೀವಿನ್ನ ಬ್ಯಾಂಗ್ಳೂರ್ ತನಕ ಬರೋ ಅವಶ್ಯಕತೆಯೇ ಇಲ್ಲ, ನೀವು ಇಲ್ಲೇ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಪ್ಯೂರ್ ಸಿಲ್ಕ್ ಎಲ್ಲ ಕೊಡ್ತಾ ಇದ್ದಾರೆ ರಾಜರಾಜೇಶ್ವರಿ ಸಿಲ್ಕ್ಸಲ್ಲಿ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ, ನೋಡೋಣ.
ನೋಡಿ ಮೇಡಮ್, ಇದು ಸೆಮಿ ಸಿಲ್ಕ್, ಇದು ಕಾಂತಿ, ಇದು
ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಆಗಿರ್ತವೆ. Semi crepe, S, Mysuru silk ಥರಾನೇ ಬರುತ್ತೆ, ಬಟ್ ಇದು ಬಂದ್ಬಿಟ್ಟು ಸೆಮಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ, ಈ ಥರ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ನಾನು ಮೊದಲೇ ಹೇಳ್ದಂಗೆ ಇವರು ಅಪ್ ಟು ಡೇಟ್ ಇದ್ದಾರೆ. ಎಲ್ಲಾನು ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಮಾತ್ರನೇ ನಮಗೆ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಆಬ್ವಿಯಸ್ಲಿ ಸ್ಟೋರಲ್ಲಿ ಕೂಡ ಅಷ್ಟೇ, ಓಲ್ಡ್ ಸ್ಟಾಕ್ಸ್ ಯಾವುದೂ ಇಲ್ಲ. ಹೊಸದಾಗಿರುವಂಥ, ಇವಾಗ ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸ್ನೇ ಮೇಂಟೈನ್ ಮಾಡ್ತಾ ಇದ್ದಾರೆ. ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ನೀವೇನಾದರೂ ಸೇಲ್ ಪರ್ಪಸ್ಗೆಲ್ಲ ತೊಗೊಂಡು ಹೋಗ್ತೀರಾ ಅಂದರೆ ಇದನ್ನೆಲ್ಲ ಧಾರಾಳವಾಗಿ ಬಂದು ತೊಗೊಂಡು ಹೋಗ್ಬೋದು. ಸೊ ನೋಡ್ತಾ ಇದ್ರ, ಏನು ಪ್ರೈಸಿಂದ ಇದೆಲ್ಲ ಶುರು ಆಗುತ್ತೆ?
625 ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ಇದು.
625. ನೋಡ್ರಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸ್ಮಾಲ್ ಚೆಕ್ಸ್ ಬಂದಿದೆ. ಸೊ ಇದು ನೀವು ನೋಡ್ತಾ ಇದ್ರೆ, ಇದೊಂಚೂರು ಮೀಡಿಯಂ ಚೆಕ್ಸ್ ಇದೆ ಮತ್ತು ಇದು ಸ್ಟ್ರೈಪ್ಸ್ ಇದೆ. ಎಲ್ಲದಕ್ಕೂ ನಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಓಕೆ, ಆ್ಯಂಡ್ ಇವಾಗ ಇದು ಬಂದ್ಬಿಟ್ಟು ಟ್ರೆಂಡಲ್ಲಿರುವಂಥದ್ದು, ಡಬಲ್ ಬ್ಲೌಸ್ ಬರುತ್ತೆ. ಇನ್ ಕೇಸ್ ಲೈಕ್ ನಿಮಗೆ ಏನಾದರೂ ಈ ಥರ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಆ್ಯಂಡ್ ಇವ್ರದ್ದೇ ಬಂದ್ಬಿಟ್ಟು ವಾಟ್ಸಪ್ ಗ್ರೂಪ್ ಇದೆ. ನೀವೇನಾದರೂ ಸೇರಬೇಕು ಅಂದರೆ ನೀವು ಜಸ್ಟ್ ವಾಟ್ಸಪ್ ಗ್ರೂಪಲ್ಲೂ ಆ್ಯಡ್ ಮಾಡ್ಬೋದು. ಆ್ಯಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ, ಇದ್ರಲ್ಲಿ ಕೂಡ ಕಲರ್ಸ್ ಕಾಂಬಿನೇಷನ್ ಸೂಪರ್ ಆಗಿದೆ. ಪಿಸ್ತಾ ಗ್ರೀನ್ಗೆ ಡಾರ್ಕ್ ಗ್ರೀನ್ ಕಾಂಬಿನೇಷನ್ನು. ಇದ್ರಲ್ಲಿ ತೋರಿಸಿ, ಯಾವುದಾದ್ರೂ ಒಂದು ಸ್ಯಾರಿ ಓಪನ್ ಮಾಡಿ.
ನೋಡಿ ಮೇಡಮ್, ಇದು ತೋರಿಸ್ತೀನಿ.
ಸೊ ಆಲ್ ಓವರ್ ಸ್ಯಾರಿ ನಮ್ಗೆ ಈ ಥರ ಸ್ಟ್ರೈಪ್ಸ್ ಬಂದಿರುತ್ತೆ.
ಬರುತ್ತೆ.
ಹಾಂ ಹಾಂ
ಇದು ಬಂದು ಬ್ಲೌಸ್ ಬರುತ್ತೆ ಆಪೋಸಿಟ್.
ಓಕೆ, ಸೊ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬರುತ್ತೆ.
ಎಸ್.
ಇದು 1050ಗೆ ಸ್ಟಾರ್ಟಿಂಗ್ ಸಿಗುತ್ತೆ ಇದು. ಈ ತರದಲ್ಲಿ ಎಲ್ಲ ಕಲರ್ ಕಲೆಕ್ಷನ್ಸ್ ಬೇಜಾನ್ ಇದೆ. ಬನ್ನಿ, ಒಂದ್ಸರಿ ನೋಡಿ, ಚೆನ್ನಾಗಿದೆ.
ಓಕೆ, ಸೊ ಎಸ್, ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇಷ್ಟೆಲ್ಲ ತೋರಿಸಿದ ಮೇಲೆ ಆಬ್ವಿಯಸ್ಲಿ ನಮ್ಮ ಮೈಸೂರು ಸಿಲ್ಕ್ ಸ್ಯಾರಿ ತೋರಿಸದೇ ಇದ್ದರೆ ಹೇಗೆ? ಇದು ಕೂಡ ಅಷ್ಟೇ, ನಿಮಗೆ ತುಂಬಾ ವೆರೈಟೀಸ್ ಬಂದಿದೆ. ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಯೂಶ್ವಲಿ ಏನು ಹೇಳೋದು, ಲೈಕ್ ನನಗೆ ಗೊತ್ತಿಲ್ಲ ಎಷ್ಟು ಬ್ಯಾಂಗ್ಳೂರು ದಾಟಿ ಎಷ್ಟು ಅಂಗಡಿಗಳಲ್ಲಿದೆ ಅಂತ. ನನಗೆ ಇಲ್ಲಿ ಸಿಕ್ಕಿದ್ದು ಫುಲ್ ಖುಷಿ ಆಗೋಯ್ತು. ಆ್ಯಂಡ್ ಪ್ರೈಸ್ ಕೂಡ ಅಷ್ಟೇ, ಆಲ್ಮೋಸ್ಟ್ ಅಫೋರ್ಡಬಲ್ ಪ್ರೈಸಲ್ಲೇ ಇದೆ. 70, 80 grams, 90 grams, 100 grams ಅಂದ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ರೇಂಜಲ್ಲಿದೆ. ಬೇಕು ಅಂದರೆ ನೀವು ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. It's all about like pure Mysuru silk sarees ಆಗಿರುತ್ತೆ. KSIC ಅಲ್ಲ, ನಾನು ಮೊದಲೇ ಹೇಳ್ಬಿಡ್ತೀನಿ. It's like pure crepe, Mysuru crepe silk sarees ಆಗಿರ್ತವೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿದೆ. ಓಕೆ, ನೋಡ್ರಿ, ಈ ಶೇಡ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ ಕೇಸ್ ನಿಮಗೂ ಏನಾದರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್. ಈ ಸ್ಯಾರಿಯಲ್ಲಿ ನಿಮ್ಗೆ ಏನಾದರೂ ಬೇಕು ಅಂದರೆ ಆನ್ಲೈನ್ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಆಬ್ವಿಯಸ್ಲಿ ಪ್ರೈಸ್ ಏನು ಹೇಳ್ತಾರೋ ಅದೇ ಪ್ರೈಸ್ಗೆ ಇರುತ್ತೆ. ಬಟ್ ನಿಮ್ಗೆ ಏನಿರುತ್ತೆ ಅಂದರೆ ಶಿಪ್ಪಿಂಗ್ ಪ್ರೈಸ್ ಜಾಸ್ತಿ ಇರುತ್ತೆ ಅಷ್ಟೇ. ಏನು ನಿಮ್ಮ ಊರಿಗೆ ಏನು ಶಿಪ್ಪಿಂಗ್ ಪ್ರೈಸ್ ಬರುತ್ತೋ ಅದನ್ನು ನೀವು ಕೊರಿಯರ್ ಚಾರ್ಜಸ್ನ ಮಾತ್ರ ಮಾಡ್ಕೊತಾರೆ. ಸೊ ನಿಮ್ಗೆ ಏನಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಮಸ್ಕಾರ, ಹೇಗಿದೆ ಕಲೆಕ್ಷನ್ಸ್?
ಚೆನ್ನಾಗಿದೆ ಮ್ಯಾಮ್. ಇದು ನಾನು ಫಸ್ಟ್ ಟೈಮ್ ಬಂದಿದ್ದು. ಫಸ್ಟ್ ಬೇರೆ ಕಡೆ ಎಲ್ಲ ತಗೋತಿದ್ದೆ, ಫಸ್ಟ್ ಟೈಮ್ ನೋಡೋಣ ಅಂತ ಬಂದೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ ಎಲ್ಲ ನೋಡಿದೆ. ನಾನು ಎರಡು ಸಾರಿ ತಗೊಂಡು ಹೋಗ್ತಿದ್ದೀನಿ.
ಸೂಪರ್. ಯಾವ್ಯಾವ ಸೀರೆ ತಗೊಂಡಿದ್ದೀರಾ?
ನೋಡಿ ಮ್ಯಾಮ್, ಇದು ಮತ್ತೆ ಇದು.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಎರಡು ಸೀರೆನೂ ಒಳ್ಳೆ ಕಲೆಕ್ಷನ್ಸ್.
ಬೇರೆ ಬಂದು ತುಂಬಾ ನೋಡ್ತಿದ್ದೆ ಬೇರೆ ಅಂಗಡಿ, ಇಲ್ಲಿ ಬಂದಿದ ತಕ್ಷಣ ಇಷ್ಟ.
ಟಕ್ಕಂತ ಸೆಲೆಕ್ಟ್ ಮಾಡಿಬಿಟ್ರೆ.
ಚೆನ್ನಾಗಿದೆ, ಬಟ್ ಇದೇ ಫಸ್ಟ್ ಟೈಮ್ ಬಂದಿದ್ದು.
ಎಸ್, ನ್ಯೂ ಸ್ಟೋರ್, ಹೊಸ ಸ್ಟೋರು, ಬರ್ತಾ ಇರಿ.
ಹಾ, ಬರ್ತೀನಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮ್ಮ ಹೆಸರು?
ಪ್ರೇಮ ಅಂತ.
ಪ್ರೇಮ ಅಂತ. ಲೈಕ್ ಇವ್ರು ಬಂದ್ಬಿಟ್ಟು ಕಸ್ಟಮರ್ ಆಗಿರ್ತಾರೆ, ಫಸ್ಟ್ ಟೈಮ್ ಬಂದಿದ್ದಾರೆ. ಆಲ್ರೆಡಿ ಎರಡು ಸ್ಯಾರಿನೂ ಪರ್ಚೇಸ್ ಮಾಡಿದ್ರು. So thank you so much.
Sari fancy ಅಂತ ಬರುತ್ತೆ ಇದು. ಇದರಲ್ಲೂ ಕಲರ್ ಕಲೆಕ್ಷನ್ ಬೇಜಾನ್ ಸಿಗುತ್ತೆ.
ಸೊ ಈ ಕಡೆ ನೀವು ನೋಡ್ತಾ ಇದ್ರ, ಸೂಪರ್ ಆಗಿರುವಂತಹ ಕಾಟನ್ ಫ್ಯಾನ್ಸಿ ಸ್ಯಾರೀಸ್ಗಳು ತುಂಬಾನೇ ಕಲೆಕ್ಷನ್ಸ್ ಇದೆ. ಈ ಥರ ನಿಮಗೆ ಪೋಸ್ಟರ್ ಸ್ಯಾರೀಸ್ ಎಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಆಲ್ಮೋಸ್ಟ್ ಎಲ್ಲನೂ ಇದೆ, ಯಾವುದಿಲ್ಲ ಅಂತ ಕೇಳಬೇಕು. ಲೈಕ್ ಬ್ಯಾಂಗ್ಳೂರ್ ಮಾರ್ಕೆಟಲ್ಲಿ ಏನಿದೆಯೋ ಆ ಥರ ಸೀರೆಗಳೆಲ್ಲ ಬಂದ್ಬಿಟ್ಟು ನಮ್ಗೆ ಇಲ್ಲೇ ಸಿಗೋದೇ ಬೆಸ್ಟ್ ವಿಷಯ. ನಾನು ಕೂಡ ಇದನ್ನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಸೊ ಇವಾಗ ಇದೆಲ್ಲ ಟ್ರೆಂಡಲ್ಲಿ ಯಾವ ಕಲೆಕ್ಷನ್ಸ್ ಇದೆಯೋ ಅದೆಲ್ಲನೂ ಬಂದ್ಬಿಟ್ಟು ಅಪ್ ಟು ಡೇಟ್ ಸ್ಟಾಕ್ಸ್ ಇಟ್ಟಿದ್ದಾರೆ, which is super good, best ವಿಷಯ. ಆ್ಯಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ ಈ ಥರ ಬಾಕ್ಸ್ ಪೀಸಲ್ಲಿ ಏನು ಹೇಳೋದು, ಲೈಕ್ ಚಿಫಾನ್ ಸ್ಯಾರಿ, ಜಾರ್ಜೆಟ್ ಸ್ಯಾರೀಸ್ಗಳೆಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇದೆ. ತುಂಬ ವೆರೈಟೀಸ್ ಇದೆ. ಇದೆಲ್ಲ ಗಿಫ್ಟಿಂಗ್ ಪರ್ಪಸ್ಗೆ ಸಖತ್ತಾಗಿರುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಸ್ಯಾರಿನೂ ಬಂದ್ಬಿಟ್ಟು ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾ ಇದ್ದಾರೆ. ಇದು ನೋಡ್ರಿ, ಇದು ಏನು ಸೂಪರ್ ಆಗಿದೆ ಅಂತ. ಎಸ್, ನಿಮಗೇನಾದರೂ ಈ ಥರ ಲಿನಿನ್ ಕಾಟನ್ ಸ್ಯಾರೀಸ್ಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಕಡೆ ಎಲ್ಲ ನೀವು ನೋಡ್ತಾ ಇದ್ರ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸ್ಯಾಟಿನ್ ಸ್ಯಾರೀಸ್ಗಳಾಗಿರುತ್ತೆ ವಿತ್ ಬ್ಯೂಟಿಫುಲ್ ಬ್ಲೌಸ್ ಪೀಸು. ಇದೆಲ್ಲ ಬಂದ್ಬಿಟ್ಟು ನಮಗೆ ಅದೇ ಕಲೆಕ್ಷನ್ಸೇ ಆಗಿರುತ್ತೆ. ನಮಗೆ ಮಿಕ್ಸ್ ಮ್ಯಾಚ್ ಬ್ಲೌಸ್ ಪೀಸ್ಗಳ ಜೊತೆಗೆ ಬರುತ್ತೆ. ಆ್ಯಂಡ್ ಈ ಕಡೆ ನೀವು ನೋಡ್ರಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೊ ಒಂದೊಂದು ಸ್ಯಾರೀಸ್ಗಳಿಗೆ ನಮಗೆ ಈ ಥರ ಬೆಲ್ಟ್ ಕೂಡ ಸಿಕ್ಕಿರುತ್ತೆ. ಸೊ ಇದು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಫುಲ್ ಆಗಿದೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಲೈಕ್ ಸೇಲ್ ಪರ್ಪಸು ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಇದೆಲ್ಲ ಬಂದ್ಬಿಟ್ಟು ನಮಗೆ ಬಾಕ್ಸ್ ಪೀಸಲ್ಲೇ ಸಿಗುತ್ತೆ. ಏನು ಪ್ರೈಸ್ ರೇಂಜಿಂದ ಸ್ಟಾರ್ಟ್ ಆಗಿ ಎಲ್ಲಿಗೆ ಮುಗಿಯುತ್ತೆ?
500 ಇಂದ ಮೇಡಮ್ 1200 ವರೆಗೂ ಸಿಗುತ್ತೆ ಇದು.
ಓಕೆ, ಈ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು 500 ಇಂದ 1200 ರುಪೀಸ್ ತನಕ ಸಿಗುತ್ತೆ. ಬ್ಯೂಟಿಫುಲ್ ಆಗಿದೆ. ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್. ಸೊ ಬ್ಯೂಟಿಫುಲ್ ಆಗಿರುವಂತಹ ಬ್ರೈಡಲ್ ಲೆಹೆಂಗಾಸ್ ಇದೆಲ್ಲ ನೀವು ಏನು ನೋಡ್ತಾ ಇದ್ರ, it's completely beautiful ಆಗಿರುವಂಥ ರೆಡಿಮೇಡ್ ಬ್ರೈಡಲ್ ಲೆಹೆಂಗಾಸ್ಗಳಾಗಿರ್ತವೆ. ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂತ. ಸೊ ನಿಮ್ಗೆ ಏನಾದರೂ ಬ್ರೈಡಲ್ ಲೆಹೆಂಗಾಸ್ ಆಲ್ರೆಡಿ ನಿಮ್ಮದು ಮದುವೆ ಏನಾದರೂ ಇಟ್ಕೊಂಡಿದ್ರೆ ಅಂದರೆ, ಸ್ಪೆಷಲ್ ಅಕೇಶನ್ಸ್ ಇದೆ ಅಂದರೆ, ವೀಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ. ಇವಾಗ ಟ್ರೆಂಡಲ್ಲಿರುವಂತಹ ಲೆಹೆಂಗಾಸ್ಗಳನ್ನ ನೀವು ವೇರ್ ಮಾಡ್ಕೊಬೋದು. ತುಂಬ ತುಂಬ ತುಂಬಾ ಯುನೀಕಾಗಿ ಮಾಡಿಕೊಟ್ಟಿದ್ದಾರೆ. ಸೊ ನಿಮ್ಗೆ ಏನಾದರೂ ಈ ಥರ ಬ್ರೈಡಲ್ ಲೆಹೆಂಗಾಸ್ಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅದು ಹೋಲ್ಸೇಲ್ ಬೆಲೆಯಲ್ಲೇ ಸಿಕ್ಬಿಡುತ್ತೆ. ಎಸ್, ಆಲ್ಮೋಸ್ಟ್ ಎಲ್ಲ ಸ್ಯಾರೀಸ್ಗಳಾಗಲಿ ಅಥವಾ ಲೆಹೆಂಗಾಸ್ಗಳಾಗಲಿ, ಬ್ಲೌಸು, ಪೆಟಿಕೋಟ್ಸ್ ಎಲ್ಲನೂ ಹೋಲ್ಸೇಲ್ ಪ್ರೈಸಲ್ಲೇ ನಮಗೆ ಕೊಡ್ತಾ ಇದ್ದಾರೆ. ಪರ್ಫೆಕ್ಟ್. ಸೊ ಇದ್ರಲ್ಲಿ ಬಂದ್ಬಿಟ್ಟು ನೀವು ನೋಡ್ತಾ ಇದ್ರ, ಮರೂನ್ ಇದೆ, ಪರ್ಪಲ್ ಇದೆ, ಪಿಂಕ್ ಇದೆ. ಪಿಂಕಲ್ಲಿ ಬಂದ್ಬಿಟ್ಟು ನಮಗೆ ಇದೆಲ್ಲ ಸೂಪರ್ ಗ್ರ್ಯಾಂಡ್ ಆಗಿದೆ. ಸೊ ನಮಗೆ ಬ್ಲೌಸ್ ಈ ಥರ ಬರುತ್ತೆ. ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂತ. ಈ ಸ್ಟಿಚ್ಗೆ ಬಂದ್ಬಿಟ್ಟು ನಾವು ಇನ್ವೆಸ್ಟ್ ಮಾಡಬೇಕು, ಅಷ್ಟು ಸೂಪರಾಗಿ ಮಾಡಿದ್ದಾರೆ ಸ್ಟಿಚ್ಚು. ಸೊ ಇದು ಬೇಕಾ? ಇದನ್ನು ಕೂಡ ಬಂದು ಇಲ್ಲೇ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಕಡೆ ನೀವು ನೋಡ್ತಾ ಇದ್ರ, ಸೊ ಲೈಟ್ ಬರ್ಗಂಡಿ ಕಲರ್.
ಸೊ ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಜೊಕಾರ್ ಟೈಪ್ ಅಂತ ಬ್ಲೌಸ್ ಪೀಸ್ ಬರುತ್ತೆ. ಇದರಲ್ಲೂ ಕಲರ್ ಕಲೆಕ್ಷನ್ ಇದೆ, ಬನ್ನಿ ನೋಡಿ. ಇದು ವೆಲ್ವೆಟ್ ಬ್ಲೌಸ್ ಇದೆ.
ಓಕೆ, ಸೊ ಫ್ರೆಂಡ್ಸ್, ಈ ಕಡೆ ನೀವು ನೋಡ್ತಾ ಇದ್ರ ಬ್ಲೌಸ್ ಎಲ್ಲ ಬಂದ್ಬಿಟ್ಟು ಸೂಪರ್ ಆಗಿದೆ. ಇಲ್ಲಿ ಕಲರ್ಸ್ ಕಾಂಬಿನೇಷನ್ಸು ಹ್ಯೂಜ್ ಇದೆ. ನಿಮ್ಗೆ ಏನಾದರೂ ಲೈಕ್ ಬ್ಲೌಸ್ ಪೀಸಸ್ ಎಲ್ಲ ಬೇಕು ಅಂದರೆ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೋಬೋದು. ತುಂಬಾ ವೆರೈಟೀಸ್ ಇದೆ. ವೆಲ್ವೆಟ್ ಬ್ಲೌಸ್ ಎಲ್ಲ ಕೂಡ ಇದೆ, ಝರಿದಿದೆ, ಜೊಕ್ಕಾರ್ಡ್ ಇದೆ. ಮತ್ತು ಯಾರಿಗೆ ಬೇಕಾದರೂ ಯಾವ ಕಲರ್ಸ್ ಕಾಂಬಿನೇಷನ್, ನಿಮ್ಮ ಸ್ಯಾರೀಸ್ನ ತೊಗೊಂಬಂದು ಇಲ್ಲೇ ಲೈಕ್ ನಿಮ್ಮ ಕಲರ್ಸ್ಗೆ ಯಾವುದು ಮ್ಯಾಚ್ ಆಗುತ್ತೆ ಅದನ್ನು ನೀವು ನೋಡಿ ನೀವು ಇಲ್ಲಿ ಬ್ಲೌಸ್ಗಳನ್ನ ತೊಗೊಂಡು ಹೋಗ್ಬೋದು. ನೋಡ್ರಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೊ ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ತುಂಬ ತುಂಬಾ ವೆರೈಟೀಸ್ ಇದೆ. ನೋಡುವಾಗ ಫುಲ್ ಖುಷಿ ಆಗುತ್ತೆ, ಇಷ್ಟೊಂದು ಕಲೆಕ್ಷನ್ಸ್ ಒಂದೇ ಅಂಗಡಿಯಲ್ಲಿ ಅಂತ. ಅರೆ ವಾ, ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಪೆಟಿಕೋಟ್ಸ್ಗಳು, ಎಷ್ಟು ಕಲರ್ಸ್ ಕಾಂಬಿನೇಷನ್ಸ್ ಇದೆ. ನೀವು ನೋಡ್ತಾ ಇದ್ರ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ಲಿ ಪೆಟಿಕೋಟ್ಸೇ ಆಗಿರುತ್ತೆ. ಮತ್ತು ಶೇಪ್ ವೇರ್ ಕೂಡ ಇಲ್ಲಿ ಅವೈಲೇಬಲ್ ಇದೆ ಅಂತ ಹೇಳಿದ್ರು. ಸೊ ಹೇಳಿ ಸಿಸ್ಟರ್.
ಇದು ನೋಡಿ ಮೇಡಮ್, ಇದು ಸ್ಟಾರ್ಟಿಂಗ್ 425 ಇಂದ ಸಿಗುತ್ತೆ. ಸೈಜ್ ಇಂದ 3XL ವರೆಗೂ ಸಿಗುತ್ತೆ.
ಹಾಂ ಹಾಂ ಮತ್ತು ಇದೆಲ್ಲ ಪೆಟಿಕೋಟ್ಸ್ ಆಗಿರ್ತವೆ. ಪೆಟಿಕೋಟ್ಸ್ ಜಸ್ಟ್ ಸ್ಯಾಂಪಲ್ ಅಷ್ಟೇ ತೋರಿಸ್ತಾ ಇರೋದು. ನಾನು ಮೊದಲೇ ಹೇಳ್ದಂಗೆ ಇಲ್ಲಿ ಇಷ್ಟೊಂದು ಕಲೆಕ್ಷನ್ಸ್ ಇದೆ. ನಿಮ್ಮ ಸ್ಯಾರಿಗೆ ಯಾವ್ದು ಮ್ಯಾಚಿಂಗ್ ಆಗುತ್ತೆ ನೀವೇ ಬಂದು ಪರ್ಚೇಸ್ ಮಾಡ್ಕೊಬೋದು. ಕಲರ್ಸ್ ನೋಡ್ರಿ, ಲೈಟ್, ಡಾರ್ಕ್ ಎಲ್ಲ ಥರದ್ದು. ಪಿಂಕ್ ಬೇಕಾ, ಗ್ರೀನ್ ಬೇಕಾ, ಬ್ಲೂ ಬೇಕಾ? ಸೊ ಈ ಥರ ಎಲ್ಲ ಥರ ಕಲರ್ಸಲ್ಲೂ ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ಲಿ ಚಾರ್ಟರ್ಡ್ ಕಲರ್ಸ್ ಇರುತ್ತೆ. ಸೊ ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆ ಬ್ಲೌಸ್, ರೆಡಿಮೇಡ್ ಬ್ಲೌಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸೊ ಯೂಶ್ವಲಿ ಬಂದ್ಬಿಟ್ಟು ನಿಮಗೆ ಅಕೇಶನ್ಸ್ ತುಂಬ ಹತ್ರ ಇದೆ, ಬ್ಲೌಸ್ ಹೊಲ್ಸೋಕ್ಕೆ ಟೈಮ್ ಇಲ್ಲ ಅಂದರೆ ಈ ಥರ ಬಂದ್ಬಿಟ್ಟು ರೆಡಿಮೇಡ್ ಬ್ಲೌಸ್ನ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು. ಎಲ್ಲದ್ರ ಮೇಲೂ ನಿಮಗೆ ಬಿಲ್ ಸಾರಿ ಪ್ರೈಸ್ ಟ್ಯಾಗ್ ಇರುತ್ತೆ. ನೋಡಿ, 650ಗೆಲ್ಲ ಇಷ್ಟು ವರ್ಕ್ ಬ್ಲೌಸ್ ನಿಮಗೆ ಸಿಗುತ್ತೆ. ಈ ವರ್ಕ್ ಮಾಡಲಿಕ್ಕೆ ನಮಗೆ ಅಷ್ಟಕ್ಕೆ ಆಗಲ್ಲ, ಇನ್ನೂ ಕಾಸ್ಟ್ಲಿ ಆಗುತ್ತೆ. ಲೈಕ್ 1000, 1500 ರುಪೀಸ್ ಆಗುತ್ತೆ ಈ ವರ್ಕ್ಗೆ. ಬಟ್ ರೆಡಿಮೇಡ್ ಬ್ಲೌಸ್ ಸ್ಟಿಚ್ ಮಾಡಿ ಕೊಡ್ತಾ ಇರುವಂಥ ಈ ಬ್ಲೌಸೇ ಬಂದ್ಬಿಟ್ಟು ಬರೀ ನಮಗೆ 650 ರೇಂಜಲ್ಲಿ ಕೊಡ್ತಾ ಇದ್ದಾರೆ, which is super good. So ಇದು ಬೇಕಾ? ಇದು ನೋಡಿ, ಇಲಾಸ್ಟಿಕ್, ಎಲ್ಲ ಸೈಜ್ ಅವರು ನೀವು ಇದನ್ನು ಹಾಕೋಬೋದು. ಲೈಕ್ ಯೂಶಲಿ ಈ ಥರ ಬ್ಲೌಸ್ ಕೂಡ ಇವಾಗ ಸ್ವಲ್ಪ ಟ್ರೆಂಡಿಂಗಲ್ಲಿದೆ. ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ it's like zari jacquard blouse ಆಗಿರ್ತವೆ. ಸೊ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಸ್.